ಸರ್ ಕೆಲವು ಶಾಸಕರು ದೆಹಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಸರ್ ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯಿತು ಸಿಎಂ ಬೆಂಬಲಿತ ಸಚಿವರುಗಳದು ಹೀಗೆ ಎಲ್ಲ ಕಡೆನೂ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್ ನಾನು ಯಾವ ಬಂಡದ ನಾಯಕನೂ ಇಲ್ಲ ನಾನು ನೂರ ನಲವತ್ತ ಶಾಸಕ ಇದು ಅಧ್ಯಕ್ಷ ನನಗೆ ನೂರ ನಾನು ಯಾವ್ದು ತಗೊಂಡು ಹೇಳ್ತಾರೆ ನಂಗೆ ಇಷ್ಟ ಇಲ್ಲ ನಾನು ಉತ್ ಮಾಡೋಕ್ಕೂ ಇಷ್ಟ ಇಲ್ಲ ಐ ವಿಲ್ ನಾಟ್ ಡೂ ದಟ್ ಅದು ನನ್ನ ನನ್ನ ಬ್ಲಡ್ಡಲ್ಲಿ ಮೇಕಿಂಗ್ ಎ ಇಸ್ ನಾಟ್ ಬೇರಿ ಮೈ ಬ್ಲಡ್ ಆಲ್ ಪಾರ್ಟಿ ಎಮ್ ಎಲ್ ಎಸ್ ಎಮ್ ಎಲ್ ಆನರಬಲ್ ಚೀಫ್ ಮಿನಿಸ್ಟರ್ ಮಿನಿಸ್ಟರ್ ವಿಲ್ ವಿಲ್ ದಿ ದಿ ಗೌರ್ಮೆಂಟ್ ಗೌರ್ಮೆಂಟ್ ಆ್ಯಂಡ್ ಆಲ್ ಆಫ್ ಇಂಟ್ರೆಸ್ಟೆಡ್ It is quite natural they will go and meet the leaders of the Delhi. So, it is quite natural they will go out of the Delhi. Uh, <laughs> Apart from that, what I can say, they have every right. I have not taken anyone. Some of them went there, some of them went and met Kanyasam. Along with also they also, they went in the plane, some of them. What is wrong? They are going, it is their life, whether uh, no one has called them, but uh, they, voluntarily they are going and showing their faces. Ooh. They wanted to show their presence that they are in the uh, forefront and they can do work and they want responsibility. It's way, sir. sir, it's been ready in different, different ways, sir. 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 It's been ready in different ways. All way. all all one party members are eligible to become minister. ಸರ್ ಸರ್ ಮಾತು ಸರ್ ಯಾರೇ ಮಾತಾಡಿದ್ರು ಮಾತು ಮುಖ್ಯ ಅಲ್ವಾ ಸರ್ ಆಡಿದ ಮಾತು ನಮ್ಮ ಚೀಫ್ ಮಿನಿಸ್ಟರ್ ಯಾವಾಗಲೂ ಕೂಡ ಅವರದ್ದು ವಿಚಾರಧಾರೆ ಹೇಳಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗುದಿಲ್ಲ ಅವರು ಹೇಳಿದ್ದಾರೆ ನಾನು ಉಂಟು ಹೈಕಮಾಂಡ್ ಉಂಟು ಹೈಕಮಾಂಡ್ ಏನು ಹೇಳ್ತಾರ ಕೇಳ್ತೀವಿ ಅಂತ ನಾನು ಹೇಳಿದೀನಿ ಅವರು ಹೇಳ್ತೀವಿ ಅದಕ್ಕೆ ನಾವೆಲ್ಲರೂ ಭದ್ರ ಹಾಕಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋಟ್ ಮೀಟ್ ಲೀಡರ್ಸ್ ಯು ಕಾಂಟ್ ನೀವು ನಿಮ್ಮ ಶ್ರಮ ನಿಮ್ಮ ಕಮಿಟ್ಮೆಂಟು